ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಬಸವರಾಜ ಬೊಮ್ಮಾಯಿ ಅವರ ಸಚಿವ ಸಂಪುಟ ರಚನೆಯಾಗಿ 3 ದಿನಗಳ ನಂತರ ಖಾತೆಗಳನ್ನು ಹಂಚಲಾಯಿತು ಇವತ್ತು. ಈ ಖಾತೆಗಳನ್ನು ಹಂಚುವುದಕ್ಕೂ ಬೊಮ್ಮಾಯಿಯವರು ಕಸರತ್ತು ಮಾಡಬೇಕಾಯಿತು. ಹಲವರು ತಮಗೆ ಇಂತಹ ಖಾತೆಯೇ ಬೇಕು ಅಂತ ಪಟ್ಟು ಹಿಡಿದಿದ್ದರು. ಅಲ್ಟಿಮೇಟ್ಲಿ ಅವರು ಒಂದು ಲಿಸ್ಟನ್ನು ಬೊಮ್ಮಾಯಿಯವರು ಸಿದ್ಧಪಡಿಸಿದರು. ಆ ಲಿಸ್ಟ್ನಲ್ಲಿ ಒಂದು ಯಡಿಯೂರಪ್ಪನವರಿಗೆ ಬೇಕಾದ ಸಚಿವರ ಬೇಡಿಕೆಯ ಖಾತೆಗಳು, ಇವರಿಗೆ ವೈಯಕ್ತಿಕವಾಗಿ ಪ್ರೀತಿ ಇರುವ ಸಚಿವರ ಖಾತೆಗಳು, ಹಾಗೆಯೇ RSS ಒತ್ತಡದ ಖಾತೆಗಳು, ಈ ಎಲ್ಲ ಖಾತೆಗಳನ್ನು ಹಂಚಿಬಿಟ್ಟು ಅವರು ನಿನ್ನೆನೇ ಪಟ್ಟಿಯನ್ನು ಸಿದ್ಧಪಡಿಸಿದರು. ಪಟ್ಟಿಯನ್ನು ಸಿದ್ಧಪಡಿಸಿದ ಅವರು, ನಾನು ರಾಜಭವನಕ್ಕೆ ಕಳಿಸಿದ್ದೇನೆ, ರಾಜಭವನದ ಎಪ್ರೂವ್ ಬರಬೇಕು ಅನ್ನೋಂಥ ಮಾತನ್ನಾಡಿದ್ರು. ಇದೇ ಸುಳ್ಳಾಗಿತ್ತು. ಯಾಕೆಂದರೆ ಸಚಿವರ ಖಾತೆ ಹಂಚಿಕೆ ಇದೆಯಲ್ಲ, ಅದರ ಸಂಪೂರ್ಣ ಹೊಣೆಗಾರಿಕೆ ಮುಖ್ಯಮಂತ್ರಿಗಳದ್ದು. ಮುಖ್ಯಮಂತ್ರಿಗಳು ಕಳುಹಿಸಿದ್ದನ್ನು ಆ ಖಾತೆಯನ್ನು ರಾಜ್ಯಪಾಲರು ಹಂಚಬೇಕು. ಆದರೆ ಅವರು ಹೇಳಿದ್ದು ಇದರ ಅರ್ಥ ಒಂದು ರೀತಿಯಲ್ಲಿ ಸರಿ, ರಾಜ್ಯಪಾಲರು ಕೇಂದ್ರ ಸರ್ಕಾರದ ಪ್ರತಿನಿಧಿ, ಸೊ ಹೀಗಾಗಿ ಕೇಂದ್ರ ಸರ್ಕಾರದ ಒಪ್ಪಿಗೆ ಬರಬೇಕಾಗಿತ್ತು ಅನ್ನುವಂಥ RSS ಒಪ್ಪಿಗೆ ಬರಬೇಕಾಗಿತ್ತು. ಸೊ ಅವರು ವಿಳಂಬ ಮಾಡಿದ್ರು. ನಿನ್ನೆ ರಾತ್ರಿ ಎಲ್ಲ ಚರ್ಚೆ ಮಾಡಿ ಬೆಳಗ್ಗೆ ಸಿದ್ಧವಾಯಿತು. ಇದರಲ್ಲಿ ಕೆಲವರಿಗೆ ಆಶ್ಚರ್ಯಕರವಾದ ಅಂಶಗಳಿವೆ ಅಂತ ಆದರೆ ಅದು ಆಶ್ಚರ್ಯ ಪಡುವ ವಿಚಾರ ಅಲ್ಲ ಅಂತ. ಯಾವುದು ಹಾಗಿದ್ರೆ ಆಶ್ಚರ್ಯ ಪಡುವಂಥದ್ದು ಅಂತ? ಹೊಸ ಸಚಿವರಿಗೆ ಕೊಟ್ಟಂಥ ಖಾತೆ ಬಗ್ಗೆ ಕೆಲವರಿಗೆ ಆಶ್ಚರ್ಯ ಅನ್ನಿಸ್ತದೆ. ಫಾರ್ ಎಕ್ಸಾಂಪಲ್, ಸುನೀಲ್ ಕುಮಾರ್ ಅವರಿಗೆ ಕೊಟ್ಟಂಥ ಇಂಧನ ಖಾತೆ, ಆರಗದ ಜ್ಞಾನೇಂದ್ರ ಅವರಿಗೆ ಗೃಹ ಖಾತೆ, ಹಾಗೆಯೇ ನಾಗೇಶ್ ಅವರಿಗೆ ಶಿಕ್ಷಣ ಖಾತೆ, ಈ ದೊಡ್ಡ ಖಾತೆಯನ್ನು ಇಂಥವ್ರಿಗೆ ಕೊಡಲಾಗಿದೆ ಅಂತ. ಇದರಲ್ಲೊಂದು ಉದ್ದೇಶ ಇದೆ. ಯಾರು RSSನಿಂದ ಬಂದಿದ್ದಾರೆ ಅವರಿಗೆ ಅತ್ಯುತ್ತಮ ಖಾತೆಗಳನ್ನು, ಅತ್ಯುತ್ತಮ ಅಂದರೆ ಇಂಥ ಇನ್ವರ್ಟೆಡ್ ಕಾಮ, ಆ ಇನ್ವರ್ಟೆಡ್ ಕಾಮ ನೀವು ಹ್ಯಾಂಗೆ ಬೇಕಾದರೂ ಅದನ್ನ ಅರ್ಥ, ಅತ್ಯುತ್ತಮ ಇದು ಇನ್ವರ್ಟೆಡ್, ಜನಸೇವೆಯಿಂದ ಅತ್ಯುತ್ತಮನೇ, ಕಾಸು ಹೊಡೆಯೋದ್ರಿಂದ ನಾನು ಅತ್ಯುತ್ತಮನೇ, ಯಾವುದು ಅತ್ಯುತ್ತಮ ಖಾತೆ ಅನ್ನೋದು. ಸೊ ಅದು ಅವರಿಗೆ ಸಿಕ್ಕಿದೆ RSS ಮೂಲದವರಿಗೆ. ಇನ್ನು ಪ್ರಥಮ ಬಾರಿಗೆ ಯಾರು ಸಚಿವರಾಗಿದ್ದಾರೆ ಅವರಿಗೆ ಆ ಖಾತೆಯನ್ನು ಕೊಡಲಾಗಿದೆ. ಇನ್ನು ಯಾರು ಬಾಂಬೆ ಫ್ರೆಂಡ್ಸ್ ಇದ್ದಾರಲ್ಲ, ಬಾಂಬೆ ಮುಂಬೈ ಗೆಳೆಯರು, ಅವರು ಬಹುತೇಕ ಖಾತೆಗಳನ್ನು ಅವರಿಗೆ ಅದನ್ನು ಉಳಿಸಲಾಗಿದೆ. ಬಾಂಬೆ ಬ್ರದರ್ಸ್ಗೆ ಕೊಟ್ಟ ಖಾತೆಗಳನ್ನು ಬದಲು ಮಾಡಿಲ್ಲ. ಆದರೆ ಅದರಲ್ಲಿ ಒಬ್ಬರಿಗೆ ಅಸಮಾಧಾನ ಆಗಿದೆ, ಅವರು ಆನಂದ್ ಸಿಂಗ್ ಅವರು ದುಃಖತಪ್ತರಾಗಿ ಇವತ್ತು ಮಾತನಾಡಿದ್ದಾರೆ. ಅದರ ಜೊತೆಗೆ MTB Nagaraj ಅವರು ಟ್ವೀಟ್ ಮಾಡಿದ್ದಾರೆ, ಅವರು ದುಃಖತಪ್ತರಾಗಿದ್ದಾರೆ, ನನಗೆ ಬೇರೆ ಖಾತೆ ಬೇಕಾಗಿತ್ತು ಅಂತ. ಸೊ ಉಳಿದಂತೆ ಯಡಿಯೂರಪ್ಪನವರ ಸಚಿವ ಸಂಪುಟದಲ್ಲಿ ಇರುವವರ ಖಾತೆಗಳನ್ನು ಹಾಗೆ ಬಹುಮಟ್ಟಿಗೆ ಉಳಿಸಲಾಗಿದೆ ಅಂತ. ಹೊಸದಾಗಿ ಬಂದವರಿಗೆ ಅತ್ಯುತ್ತಮ ಖಾತೆಗಳನ್ನು ಕೊಟ್ಟರೆ ಅಲ್ಲಿರುವವರಿಗೆ, ಮೊದಲಿಂದ ಇರುವವರಿಗೆ ಅದೇ ಖಾತೆಗಳನ್ನು ಕೊಡಲಾಗಿದೆ. ಫಾರ್ ಎಕ್ಸಾಂಪಲ್, ಅಶೋಕ್ ಅವರಿಗೆ ಕಂದಾಯ ಖಾತೆಯೇ ಹಾಗೆ ಉಳಿದುಕೊಂಡಿದೆ. ಸೊ ಗೋವಿಂದ್ ಕಾರಜೋಳ ಅವರಿಗೆ ಲೋಕೋಪಯೋಗಿಗೆ ಬದಲಾಗಿ ಜಲಸಂಪನ್ಮೂಲ ಖಾತೆಯನ್ನು ಕೊಡಲಾಗಿದೆ. ಲೋಕೋಪಯೋಗಿ ಖಾತೆ CC ಪಾಟೀಲ್ರಿಗೆ ಹೋಗಿದೆ. ಸೊ ಅದನ್ನು ಪ್ರಾಯಶಃ ಭಾಳ ಜನ ನಿರೀಕ್ಷೆ ಮಾಡಿರಲಿಲ್ವೇನೋ. ಸೊ ಒಂದು ರೀತಿಯಲ್ಲಿ ಹೆಚ್ಚು ತೊಂದರೆಯಾಗದಂತೆ ಸಚಿವ ಸಂಪುಟವನ್ನು ನಾನು ಸಂಪುಟದ ಸಚಿವರಿಗೆ ಖಾತೆಯನ್ನು ಹಂಚಿದ್ದೇನೆ ಅಂತ ಬಸವರಾಜ ಬೊಮ್ಮಾಯಿಯವರು ಅಂದುಕೊಳ್ಳಬಹುದಾದರೂ ಅದು ನಿಜ ಅಲ್ಲ. ಇವತ್ತೇ ಕೂಡ ಈ ಅತೃಪ್ತಿ ಕಾಣ್ತಾ ಇದೆ. ಅತೃಪ್ತಿ ಬೇರೆ ಬೇರೆ ರೀತಿ ಹೊರಗೆ ಹೊಮ್ತಾ ಇದೆ. ಸೊ ಒಳಗಡೆ ಯಾರ್ಯಾರಿಗೆ ದುಃಖ ಬೇಸರ ಆಗಿದೆಯೋ ಅವರೆಲ್ಲ ತಮ್ಮ ಅತೃಪ್ತಿಯನ್ನು ವ್ಯಕ್ತಪಡಿಸ್ತಿದ್ದಾರೆ. ಈಗಾಗಲೇ ರಮೇಶ್ ಜಾರಕಿಹೊಳಿ ಅವರ ನಿವಾಸದಲ್ಲಿ ಈ ಅತೃಪ್ತರ ಸಭೆ ನಡೆದಿದೆ ಅಂತ ಗೊತ್ತಾಗ್ತಾ ಇದೆ. ಸೊ ಇದು ಇನಿಷಿಯಲ್ ಆದ ಸ್ಟೇಜ್. ಸೊ ಆದ್ದರಿಂದ ಅತೃಪ್ತಿ ಪ್ರಾರಂಭ ಆಗಿಬಿಟ್ಟಿದೆ. ಅದ್ರ ಬಗ್ಗೆ ನಾವು ಮಾತನಾಡುವುದಕ್ಕಿಂತ ಮೊದಲು ಸಮಯ ಆದರೆ ಅತೃಪ್ತಿ ಬಗ್ಗೆ ನಾನು ಮಾತನಾಡ್ತೀನಿ. ನನಗೆ ಇನ್ನೊಂದು ಬಹಳ ಮುಖ್ಯವಾದ್ದು ಅಂತ ಅನಿಸಿದ್ದು, ಇವತ್ತು ಹಾಸನದ ಯುವ ಶಾಸಕರಾಗಿರುವಂಥ ಪ್ರೀತಮ್ ಗೌಡ ಅವರ ಹೇಳಿಕೆ. ಅವರು ಹಿಂದೆ ಮುಂದೆ ನೋಡದೇನೆ ಜಾಡಿಸಿ ಮಲಗಿಸ್ಬಿಟ್ಟಿದ್ದಾರೆ ಕಣ್ರಿ. We should appreciate Young ಇವತ್ತಿನ ರಾಜಕಾರಣಿಗಳಿದಾರಲ್ಲ, ಅವರು ಹೇಗೆ ಜಾಡಿಸಿದ್ದಾರೆ. ಬೊಮ್ಮಾಯಿಗೂ ಜಾಡಿಸಿದ್ದಾರೆ, BJP ವರಿಷ್ಠರಿಗೂ ಜಾಡಿಸಿದ್ದಾರೆ. ಅವರು ಬಹಳ ಮುಖ್ಯವಾದ ಪ್ರಶ್ನೆ ಪ್ರೀತಮ್ ಗೌಡರು ಕೇಳಿದ್ದು ಏನು, ನೀವು ಅಧಿಕಾರ ಸ್ವೀಕರಿಸಿದ ನಂತರ ನೀವು ಯಾರನ್ನು ನೋಡಿದ್ರಿ? ಹೋಗಿ ದೇವೇಗೌಡರನ್ನ ನೋಡಿ ಬಂದ್ರಲ್ಲ, ದೇವೇಗೌಡರ ಆಶೀರ್ವಾದ ಪಡೆದು ಬಂದ್ರಲ್ಲ, ಅದು ಯಾವ ರೀತಿ ಮೆಸೇಜನ್ನು ಕೊಡುತ್ತೆ ಅಂತ ಅವರು ಹೇಳಬೇಕಾದನ್ನು ಕಾರ್ಯಕರ್ತರ ಬಾಯಲ್ಲಿ ಬಂದಿದೆ ಅನ್ನುವ ರೀತಿ ಹೇಳಿದ್ದಾರೆ. ಸೊ ಇದರಿಂದ ಬಹಳಷ್ಟು ಕಾರ್ಯಕರ್ತರಿಗೆ ನೋವಾಗಿದೆ, ನನ್ನ ಮನೆಗೆ ಕಲ್ಲು ಹೊಡೆದವರು ಅಂತ. ಸೊ ಹಾಸನದ ಸಾಮ್ರಾಟರಾದಂಥ ದೇವೇಗೌಡ ಆ್ಯಂಡ್ ಫ್ಯಾಮಿಲಿ ಪ್ರೀತಮ್ ಗೌಡರ ಮನೆಗೆ ಕಲ್ಲು ಹೊಡೆಸಿದ್ದು ನಮಗೆಲ್ಲ ಗೊತ್ತಿರುವಂಥ ವಿಚಾರ. ಅವರ ಅಂದರೆ ಅವರೇ ಹೇಳಿ ಹೊಡೆಸಿದ್ದಾರೆ ಅಂತ ನಾನು ಹೇಳಲ್ಲ, ನಾನು ಆ ಥರದ ದಾಖಲೆ ಇಲ್ಲ, ಆದರೆ ಅವರ ಅಭಿಮಾನಿಗಳು ಸೊ ಕಲ್ಲು ಹೊಡೆದಿದ್ದು. ಸೊ ಕಲ್ಲು ಹೊಡೆದವ್ರನ್ನೇ ಹೋಗಿ ನೋಡಿದ್ರಲ್ಲ, ಇದು ಸರಿನಾ ಅನ್ನುವ ಪ್ರಶ್ನೆಯನ್ನು ಅವರು ಕೇಳಿದ್ದಾರೆ, ದುಃಖದಿಂದ ಕೇಳಿದ್ದಾರೆ. ಸೊ ಈ ರೀತಿಯ ಹೊಂದಾಣಿಕೆಯ ರಾಜಕಾರಣ ನಾವು ಸಹಿಸಲ್ಲ BJP ಕಾರ್ಯಕರ್ತರು ಅಂತ. ಅದರ ಜೊತೆಗೆ ನಾವೇನು ಪಕ್ಷ ಕಟ್ಟುವುದಕ್ಕಾಗಿ ನಾವೇನು ಯತ್ನ ಮಾಡಿದ್ವಲ್ಲ, ನಮ್ಮನ್ನು ನೀವು ಈ ಸ್ಥಿತಿಗೆ ತಳ್ತಿದ್ದೀರಲ್ಲ, ಇದು ಸರಿನಾ ಅನ್ನುವ ಪ್ರಶ್ನೆ ಕೂಡ ಪ್ರೀತಮ್ ಗೌಡರದ್ದಾಗಿದೆ. ಇದು ಬಹಳ ಮುಖ್ಯವಾದ ಒಂದು ಅಂಶವನ್ನು ಬೆಳಕಿಗೆ ತರುತ್ತೆ. ಅದು ದಕ್ಷಿಣ ಕರ್ನಾಟಕದಲ್ಲಿ ಏನು ಮೈಸೂರು ಪ್ರಾಂತ ಏನೇ ಅಂತ ಕರಿತೀವಿ, ಅಲ್ಲಿ BJPಯ ರಾಜಕಾರಣ. ಇದರ ಬಗ್ಗೆ ನಾನು ಬಹಳ ಹೆಚ್ಚಿನ ಇದಕ್ಕೆ ಮಹತ್ವ ಇದೆ ಅಂತ ನಂಬಿದ್ದೇನೆ. ಅದಕ್ಕೆ ಇವತ್ತನ್ನು ಮಾತಾಡ್ತೇನೆ. ಮೈಸೂರು ಪ್ರಾಂತದಲ್ಲಿ BJP ತಾನು ನೆಲೆಯೂರುವ ಎಲ್ಲ ಅವಕಾಶವನ್ನು ಕೈ ಚೆಲ್ತಾ ಇದೆ ಅಂತ. ಸೊ ಬೊಮ್ಮಾಯಿ ಸರ್ಕಾರ ಬಂದ ಮೇಲೆ ಆ ಸರ್ಕಾರದ ಅಸ್ತಿತ್ವದಲ್ಲಿ ಮೊದಲ ಕೊಡಲಿಯ ಪೇಟಿದೆಯಲ್ಲ, ಅದು ಬಿದ್ದಿದ್ದು ಹಳೆ ಮೈಸೂರು ಪ್ರಾಂತದ BJP ರಾಜಕಾರಣಿಗಳು ಮತ್ತು ಕಾರ್ಯಕರ್ತರಿಗೆ. ಮೊದಲನೇದಾಗಿ ಪ್ರೀತಮ್ ಗೌಡರು ಹೇಳಿದ ಹಾಗೆ ಬೊಮ್ಮಾಯಿಯವರು ಹೋಗಿ ದೇವೇಗೌಡರನ್ನು ನೋಡುವ ಮೂಲಕ ಅವರ ವಿರುದ್ಧ ದಶಕಗಳಿಂದ ಹೋರಾಟ ನಡೆಸುತ್ತಾ ಬಂದ BJP ಕಾರ್ಯಕರ್ತರ ತಲೆಯ ಮೇಲೆ ತಣ್ಣೀರು ಬಟ್ಟೆಯನ್ನು ಇವರು ಹಾಕಿದ್ದಾರೆ. ಅವರು ಯಾವ ಮುಖವನ್ನು ಇಟ್ಟುಕೊಂಡು ನಾಳೆ ಹೋರಾಟ ಮಾಡಬೇಕು? ಇದೇ ಪ್ರಶ್ನೆ ಪ್ರೀತಮ್ ಗೌಡ್ರದ್ದಾಗಿದೆ. ಅದರಿಂದ ಅದು ಕೇವಲ ಪ್ರೀತಮ್ ಗೌಡ್ರದ್ದು ಮಾತ್ರ ಅಲ್ಲ. ಸೊ ನೀವು CP Yogeshwar ಕೂಡ ಈ ಪ್ರದೇಶದಲ್ಲಿ ಬಂದವರು, ಅವರು BJPಯನ್ನು ಕಟ್ಟಬೇಕು ಅಂತಿದ್ದರು. ಅವರಿಗೆ ನೀವು ಮಂತ್ರಿಮಂಡಲಕ್ಕೆ ಸೇರಿಸದೇನೆ ನೀವು ಚಪಡಿ ಕಲ್ಲನ್ನು ಹಾಕಿದ್ರಿ. ಅದರಂತೆ ಇದಕ್ಕೂ ಮೊದಲನ ಘಟನೆಯನ್ನು ತಮಗೆ ನೆನಪಿರಬೇಕು ಅಂತ. ಸೊ ಅದು MTB ನಾಗರಾಜರ ಸಲುವಾಗಿ ಶರತ್ ಬಚ್ಚೇಗೌಡರನ್ನ ಬಲಿ ಕೊಟ್ಟಿದ್ದು. ಶರತ್ ಬಚ್ಚೇಗೌಡ ಕೂಡ ಅದ್ಭುತವಾಗಿ ಮಾತನಾಡುವ ಒಬ್ಬ ರಾಜಕಾರಣಿ, ಸಂಘಟಕ, ಕಾರ್ಯಕರ್ತ. ಅವರ ರಾಜಕೀಯ ಬದುಕು ಅಷ್ಟು ಕಾಲ BJPಯಲ್ಲಿದ್ದರು. BJP ಶರತ್ ಬಚ್ಚೇಗೌಡರನ್ನ ಬಲಿ ಕೊಟ್ಟು MTB ನಾಗರಾಜರವ್ರನ್ನ ಕರೆದ್ಕೊಬಂತು. ಸೊ ಅದು ಮೊದಲ ಬಲಿ. ಅದಾದ ಮೇಲೆ ಹಳೆ ಮೈಸೂರು ಪ್ರದೇಶದಲ್ಲಿ ದೇವೇಗೌಡರ ಪಕ್ಷದ ಜೊತೆ ಹೊಂದಾಣಿಕೆ ಮಾಡಿಕೊಳ್ತಾ ಅಲ್ಲಿಯ ಸ್ಥಳೀಯ ರಾಜಕಾರಣಿಗಳನ್ನು ಬಲಿ ಕೊಡುವುದಕ್ಕೆ ಪ್ರಾರಂಭ ಆಯಿತು. ಯಾಕೆಂದರೆ ದೇವೇಗೌಡ ಮತ್ತು ಅವ್ರ ಕುಟುಂಬದ ಒಂದು ಪಾರುಪತ್ಯ ಇದೆ ಪ್ರದೇಶದಲ್ಲಿ. ಅವರು ಪಾರುಪತ್ಯಗಾರರು, ಪಾಳೆಗಾರರ ರೀತಿ ಅವರ ರಾಜಕಾರಣದ ನಿಯಂತ್ರಣ ಇದೆ. ಅವರ ವಿರುದ್ಧ ಯಾರೂ ಧ್ವನಿ ಎತ್ತುವಂತೆಯೇ ಇಲ್ಲ. ಹಾಗೆ ಧ್ವನಿ ಎತ್ತಿದ ರಾಜಕಾರಣಿಗಳೆಲ್ಲರೂ ಕೂಡ ನೇಪಥ್ಯಕ್ಕೆ ಸರಿದು ಹೋಗಿದ್ದಾರೆ. HG ಶ್ರೀಕಂಠಯ್ಯರಿಂದ ಪ್ರಾರಂಭವಾಗಿ ದೇವೇಗೌಡರನ್ನ ಬೆಳೆಸಿದ ಪುಟ್ಟಸ್ವಾಮಿ ಗೌಡರನ್ನ ತೆಗೆದುಕೊಳ್ಳಿ, ಅವರೆಲ್ಲ ಕೊನೆಯ ದಿನಗಳಲ್ಲಿ ದುಃಖ ತಪ್ತರಾದದ್ದನ್ನು ಕಂಡಿದ್ದೇನೆ. ಅದೇ ರೀತಿ ಬೈರೇಗೌಡರು ಹಲವು ಸಂದರ್ಭದಲ್ಲಿ ನನ್ನ ಜೊತೆಗೆ ಮಾತನಾಡ್ತಾ ಗೌಡರ ರಾಜಕಾರಣದ ಒಳ ಹೊರಗನ್ನು ತೆರೆದಿಟ್ಟಿದ್ದರು. ಅದರಂತೆ KN ನಾಗೇಗೌಡರು ಎಷ್ಟು ದುಃಖ ತಪ್ತರಾಗಿದ್ದರು ಮತ್ತು ಬೆದರಿದ್ದರು ಅನ್ನೋದು ಗೊತ್ತಿದೆ ನನಗೆ. ಅವರು ದೆಹಲಿಗೆ ಹೋಗುವ ಸಂದರ್ಭದಲ್ಲೂ ಕೂಡ ದೇವೇಗೌಡರ ಕುಟುಂಬಕ್ಕೆ ಹೆದರ್ತಾ ಹೆದರ್ತಾ ದೆಹಲಿಗೆ ಹೋಗಿ ಹೃದಯಾಘಾತದಿಂದ ಅಲ್ಲೇ ನಿಧನರಾದರು. ಆಗಲೂ ಹೇಳ್ತಿದ್ರು, ನನಗೇನೋ ಆಗ್ತಾಯಿದೆ, ನನಗೇನೋ ಮಾಡಿಬಿಡ್ತಾರೆ ಅಂತ. ಸೊ ಈ ರೀತಿಯ ಒಂದು ನಿಯಂತ್ರಣ ಹಳೆ ಮೈಸೂರು ಪ್ರದೇಶದಲ್ಲಿ JDSದಿದೆ. ಸೊ ನೀವು JDSನ್ನು ಫೈಟ್ ಮಾಡಬೇಕು ಅಂತಂದರೆ ಯಾರು ಹೋರಾಟ ಮಾಡ್ತಾರೋ ಅವರಿಗೆ ನೀವು ಪ್ರೋತ್ಸಾಹ ನೀಡ್ಬೋದಾಗಿತ್ತು. ಹಾಗೆ ನೀಡಿದರೆ ಕೇವಲ ಲಿಂಗಾಯತರ ಪಾರ್ಟಿ ಮತ್ತು ಉತ್ತರ ಕರ್ನಾಟಕಕ್ಕೆ ಹೆಚ್ಚು ಪ್ರಾಬಲ್ಯವನ್ನು ಹೊಂದಿದ, ಉತ್ತರ ಕರ್ನಾಟಕಕ್ಕೆ ಹೆಚ್ಚು ಪ್ರಾತಿನಿಧ್ಯ ನೀಡುವ ಒಂದು ಭಾರತೀಯ ಜನತಾ ಪಕ್ಷ ದಕ್ಷಿಣದಲ್ಲೂ ಕೂಡ ಬೆಳೆಯುವ ಸಾಧ್ಯತೆ ಇತ್ತು. ಆದರೆ ಈ ಸಚಿವ ಸಂಪುಟದ ವಿಸ್ತರಣೆಯ ನಂತರ ನನಗೆ ಆ ಸಾಧ್ಯತೆ ಕ್ಷೀಣವಾದಂತೆ ಕಾಣ್ತಾ ಇದೆ. ಅದರ ಜೊತೆ ಖಾತೆ ಹಂಚಿಕೆ ಕೂಡ. ನೀವು ಹಾಸನದಂಥ ಒಂದು ಜಿಲ್ಲೆಗೆ ಒಬ್ಬ ಸಚಿವರನ್ನು ನೀವು ಮಾಡದೇ ಇದ್ದರೆ ನಿಮ್ಮದು ಯಾವ ರೀತಿ ನಾನು ಇದನ್ನು ರಾಜ್ಯ ಮಟ್ಟದ ಪಕ್ಷ ಅಥವಾ ರಾಷ್ಟ್ರೀಯ ಪಕ್ಷ ಅಂತ ಕರೆಯೋಕ್ಕೆ ಸಾಧ್ಯ? ನಿಮ್ಮನ್ನು BJP ಕರ್ನಾಟಕದಲ್ಲಿ ಉತ್ತರ ಕರ್ನಾಟಕದ ಪಕ್ಷ, ಲಿಂಗಾಯತರ ಪಕ್ಷ ಅಂತ ಹೇಳ್ಬೋದಲ್ವ? ಅಥವಾ ಮೇಲ್ಜಾತಿಯ ಪಕ್ಷ ಅನ್ನುವ ಹಣೆಪಟ್ಟಿಗೆ ಪೂರಕವಾಗಿ ನೀವು ಮಾಡಿದ್ದಲ್ವಾ? ಈ ಪ್ರಶ್ನೆಗೆ BJP ಉತ್ತರ ಕೊಡಬೇಕಾಗಿದೆ. BJP ಈ ಸ್ಥಿತಿಯಲ್ಲಿ ಮತ್ತೆ ಅದು ದಕ್ಷಿಣ ಕರ್ನಾಟಕದಲ್ಲಿ ಬೆಳೆಯಲಾರದು ಅಂತ. ಯಾಕೆಂದರೆ ಈಗೇನು ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಮತ್ತು ದೇವೇಗೌಡರ ಭೇಟಿ, ಅದರ ನಂತರದ ಬೆಳವಣಿಗೆಗಳೇನು, ಮೆಸೇಜ್ ಏನಿದೆ, ಭಾಳ ಸ್ಪಷ್ಟವಾಗಿ ಯಡಿಯೂರಪ್ಪ ಕೈ ಕೊಟ್ಟರೆ ನಾವು ನೀವು ಸೇರಿ ಸರ್ಕಾರ ಮಾಡೋಣ ಅನ್ನುವ ಒಂದು ಮೆಸೇಜನ್ನು ಈ ಭೇಟಿಯಿಂದ ಕೊಡಲಾಗಿದೆ. ಈ ಭೇಟಿಯಿಂದ ಈ ಕೊಟ್ಟ ಈ ಮೆಸೇಜಿಂದಾಗಿ ದಕ್ಷಿಣ ಕರ್ನಾಟಕದ BJP ಕಾರ್ಯಕರ್ತರು ಶಕ್ತಿಗುಂತಾರೆ. ಅವರು ಏನು ಮಾಡಬೇಕು ಅನ್ನೋದು ಅವರಿಗೆ ಗೊತ್ತಾಗಲ್ಲ, ಮಾಡೋದಕ್ಕೆ ಸಾಧ್ಯನೂ ಇರಲ್ಲ. ಯಾಕೆಂದರೆ ದೇವೇಗೌಡರು, ಕುಮಾರಸ್ವಾಮಿ ಎಲ್ಲ ಇಡೀ ಪ್ರದೇಶದ ರಾಜಕಾರಣವನ್ನು ನಿಯಂತ್ರಣಕ್ಕೆ ತೆಗೆದುಕೊಬರ್ತಾರೆ. ಆದ್ದರಿಂದ ಪಕ್ಷ ದಕ್ಷಿಣ ಕರ್ನಾಟಕದಲ್ಲಿ ಬೆಳೆಯಲ್ಲ ಅನ್ನೋದು, ಬೆಳೆಯೋದಕ್ಕೆ BJPನೇ ತನ್ನ ತಲೆಯ ಮೇಲೆ ತಾನೇ ಕಲ್ಲನ್ನು ಹಾಕಿಕೊಂಡಿದೆ ಅಂತ. ಸೊ ಗಾನ್ ಇನ್ನು ಸದ್ಯಕ್ಕೆ ಕಷ್ಟ. ಯಾಕೆಂದರೆ ನಾನು ಹೇಳಿದಾಗ ಶರತ್ ಬಚ್ಚೇಗೌಡರು ಹೋದರು ಅಂದರೆ ಒಕ್ಕಲಿಗ ನಾಯಕತ್ವವನ್ನು ನೀವು ಬೆಳೆಸೋದಕ್ಕೆ ನೀವು ಸಿದ್ಧರಿಲ್ಲ ಅಂತ. ಈಗ BJP ಒಳಗಿರುವ ಒಕ್ಕಲಿಗ ನಾಯಕತ್ವ ಬೋರ್ಡ್ ಇಲ್ದಿದ್ದವರು ಅಶೋಕು, ಅಶ್ವಥ್ ನಾರಾಯಣ ಅವರೆಲ್ಲ ಸುಮ್ಮನೆ ಎಲ್ಲೋ ಸಂಘದಿಂದ ಬಂದ್ಬಿಟ್ಟು ಅಲ್ಲಿ ಕುತ್ಕೊಂಡು ಸದಾ ವತ್ಸಲೆ ಮಾತೃಭೂಮಿ ಅಂತ. They are not that powerful, that much powerful. ಅವ್ರು ಪವರ್ಫುಲ್ ಆಗೋದಿದ್ದರೆ ಒಂದು ಒಕ್ಕಲಿಗ ಕಮ್ಯುನಿಟಿ ಮೇಲೆ ನಿಯಂತ್ರಣ ಹಿಡಿಯೋದಕ್ಕೆ ಅವ್ರಿಗೆ ಸಾಧ್ಯ ಆಗಿದ್ದರೆ ಅವರು ಈ ಅವಧಿಯಲ್ಲೇ ನಿಯಂತ್ರಣ ಸಾಧಿಸ್ಬೋದಾಗಿತ್ತು. ಆದರೆ ಒಂದು ಅಶೋಕ್ ಅವರು ಬೆಂಗಳೂರಿಗೆ ಸೀಮಿತ ಆಗಿಬಿಟ್ರು, ಅವ್ರು ಬೆಳೆದೇ ಇಲ್ಲ ಅವ್ರ ಕಾನ್ಸ್ಟಿಟ್ಯೂಯೆನ್ಸಿಗೆ. ಅಶ್ವಥ್ ನಾರಾಯಣ ಮಲ್ಲೇಶ್ವರಂ ಬಿಟ್ಟು ಬೆಳೆಯೋ ಲಕ್ಷಣ ಕಾಣ್ತಾ ಇಲ್ಲ. ಆದ್ದರಿಂದ ಒಕ್ಕಲಿಗರ ನಾಯಕತ್ವ ಏನಿದೆ ಅದು BJPಯಲ್ಲಿ ಬೆಳೆದಿಲ್ಲ. ಇನ್ನು ಹೊಸ ನಾಯಕತ್ವ ಒಕ್ಕಲಿಗರಲ್ಲಿ ಏನು ಬೆಳಿಬೇಕಾಗಿತ್ತೋ ಆ ನಾಯಕತ್ವವನ್ನು ಇವರೇನೇ ಕತ್ತು ಹಿಸುಕೋದಕ್ಕೆ BJP ಹೊರಟಿದ್ದು, ಕತ್ತು ಹಿಸುಕಿದ್ದು ಅಂತ. ಆದ್ದರಿಂದ ಮೊದಲನೇ ನಾನು ಹೇಳಿದಾಗೆ ಶರತ್ ಬಚ್ಚೇಗೌಡ, CP Yogeshwar ಮತ್ತು ಈಗ ಮೂರನೆಯವರು ಪ್ರೀತಮ್ ಗೌಡ, ಈ ಮೂರು ಒಕ್ಕಲಿಗ ನಾಯಕರನ್ನು ಕೂಡ ಅವರು ಬಲಿ ಕೊಟ್ಟಿದ್ದಾರೆ, ಅದು JDS ಸಲುವಾಗಿ ಅಂತ ಅನಿಸುತ್ತೆ. ಸೊ ಇನ್ನೊಂದು ಈ ಖಾತೆ ಹಂಚಿಕೆಯಲ್ಲಿ ನಾನು ಹೇಳ್ತಾ ಇದ್ದೆ, RSS ನಿಂದ ಬಂದಂಥ ಹೊಸಬರಿಗೆ ಮಣೆ ಹಾಕಲಾಗಿದೆ ಅಂತ. ಸೊ ಭಾಳ ಪ್ರಮುಖವಾಗಿ ಸುನಿಲ್ ಕುಮಾರ್ ಅವರಿಗೆ ಕೊಟ್ಟಂಥ ಇಂಧನ ಖಾತೆ, ಹಾಗೆಯೇ ಆರಗದ ಜ್ಞಾನೇಂದ್ರ is a ಭಾಳ ಒಳ್ಳೆಯ ಮನುಷ್ಯ ಜ್ಞಾನೇಂದ್ರ. ಸೊ ಅವರಿಗೆ ಗೃಹ ಖಾತೆ ಹಾಗೂ ನಾಗೇಶ್ ಅವರಿಗೆ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ. ಸೊ ಶಿಕ್ಷಣ ಖಾತೆಯನ್ನು ನಾಗೇಶಿಗೆ ಕೊಟ್ಟಿದ್ದಾರೆ, ಸುರೇಶ್ ಕುಮಾರ್ ಬಿಟ್ಟು. ಒಬ್ಬ ಬ್ರಾಹ್ಮಣನ ಕೈಯಲ್ಲಿದ್ದಂಥ ಖಾತೆಯನ್ನು ಇನ್ನೊಬ್ಬ ಬ್ರಾಹ್ಮಣನಿಗೆ ಕೊಟ್ಟಿದ್ದಾರೆ. ಯಾಕೆಂದರೆ ಅವರ ಶಿಕ್ಷಣ ನೀತಿ ಏನಿದೆ, ಹೊಸ ಶಿಕ್ಷಣ ನೀತಿ, ಅದು ಅದರ ಉದ್ದೇಶ ಮತ್ತು ಅದರ ಹಿಂದಿರುವ ಅಜೆಂಡಾ ಇದೆಯಲ್ಲ, ಆ ಅಜೆಂಡಾವನ್ನು ಇಂಪ್ಲಿಮೆಂಟ್ ಮಾಡುವುದನ್ನು ಸಂಘ ಪರಿವಾರ ಬ್ರಾಹ್ಮಣರಿಗೆ ಕೊಟ್ಟಿದೆ ಅಂತ. ಸೊ ಬ್ರಾಹ್ಮಣರ ಕೈಯಲ್ಲಿ ಶಿಕ್ಷಣ ಇರಬೇಕು ಅನ್ನೋದು BJP ಮತ್ತು ಸಂಘ ಪರಿವಾರದ ನಂಬಿಕೆ. ಮತ್ತು ಅಪಾಯಕಾರಿಯಾದ ಹೊಸ ಶಿಕ್ಷಣ ನೀತಿ ಏನಿದೆ ಅದನ್ನು ಇವರು ಇಂಪ್ಲಿಮೆಂಟ್ ಮಾಡ್ತಾರೆ ಅಂತ. ಹೊಸ ಶಿಕ್ಷಣ ನೀತಿ ಬಗ್ಗೆನೇ ಮಾತನಾಡ್ಬೋದು, ಇವತ್ತು ಮಾತನಾಡಲ್ಲ ನಾನು, ಇನ್ನೊಂದು ದಿನ ಮಾತಾಡ್ತೀನಿ. ಹಾಗೆ ಸುನಿಲ್ ಕುಮಾರ್ ಅವರಿಗೆ ಕೊಟ್ಟಂಥ ಇಂಧನ ಖಾತೆ ನಾನು ಸಾಮಾಜಿಕ ಜಾಲತಾಣಗಳಲ್ಲಿ ನೋಡ್ತಾ ಇದ್ದೆ. ಚಿಕ್ಕಮಗಳೂರಿನ ಬ್ರಾಹ್ಮಣ ಸಭಾ ಅವರು ಹಾಕಿದ್ದು. ಅವರು ಏನಂದ್ಕೊಬಿಟ್ಟಿದ್ದಾರೆ ಅಂತ ಅಂದರೆ, ಇವರೇನಿದ್ದಾರೆ ಆಯಿತಾ, ಇವರು ಬ್ರಾಹ್ಮಣರು ಅಂತ ಅಂದ್ಕೊಂಡಿದ್ದು, ಅದು ಕೂಡ ಇದರಲ್ಲಿ ನಡೀತಾ ಇದೆ. ಮೂರು ಜನರದ ಹೆಸರು ಹೇಳಿದೆ, ಆದರೆ ಅಲ್ಲ, ಅವರು ಬೇರೆ ಪ್ರಶ್ನೆ, ಅವರು ಬೇರೆ ಕಮ್ಯುನಿಟಿಯಿಂದ ಬಂದವರು, backward class, whatever it mean. ಅವರಿಗೆ ಕೊಟ್ಟಂಥ ಇಂಧನ ಖಾತೆ ತೆಗೆದುಕೊಳ್ಳಿ, ಪವರ್ಫುಲ್ ಖಾತೆಗಳು. ಇನ್ನೂ 2-3 ಪವರ್ಫುಲ್ ಖಾತೆಗಳು ಇದಾಗಿದೆ. ಸಿ.ಸಿ. ಪಾಟೀಲರಿಗೆ ಆ್ಯಕ್ಚುಲಿ ಲೋಕೋಪಯೋಗಿ ಸಿಕ್ಕಿದೆ, ಒಳ್ಳೆ ದುಡ್ಡು ಬರೋ ಖಾತೆ. ಹಾಗೆಯೇ ಗೋವಿಂದ ಕಾರಜೋಳಗೆ ಜಲಸಂಪನ್ಮೂಲ, ಅದು ಜಲಸಂಪನ್ಮೂಲನೂ ಬೊಮ್ಮಾಯಿಯವರೇ ಇಟ್ಕೋಬೇಕು ಅಂತ ಅಂದ್ಕೊಂಡಿದ್ರಂತೆ, ಹೈಕಮಾಂಡ್ ಕೇಳಿಲ್ಲ ಅಂತ. ಆದ್ದರಿಂದ ಈ ಒಂದು ಸಚಿವ ಸಂಪುಟದ ಈ ಖಾತೆಯ ಹಂಚಿಕೆ ಇದೆಯಲ್ಲ, ಖಾತೆ ಹಂಚಿಕೆ RSS dictation ಅಂತ ನಡೆದಿದೆ. ಸಂಘದಿಂದ ಯಾರೇ ಬಂದಿದ್ದಾರೋ ಅವರಿಗೆ ಹೆಚ್ಚಿನ ಮಹತ್ವದ ಖಾತೆಗಳನ್ನು ಕೊಡಲಾಗಿದೆ. ಈ ಸಚಿವ ಸಂಪುಟ ಹೇಗೆ ನಡೆಯುತ್ತೆ, ಬೊಮ್ಮಾಯಿ ಇದರ ಹೇಗೆ ನಡೆಸ್ತಾರೆ, ಇದನ್ನು ಇನ್ನೊಮ್ಮೆ ನಾನು ಮಾತನಾಡಿಸ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.